ನಮಸ್ತೆ ವೀಕ್ಷಕರೇ, ನಾನು ಡಿ ಪಿ ಅರವಿಂದ್. ಇನ್ನೆಷ್ಟು ಶತಮಾನಗಳ ಕಾಲ ಈ ದೌರ್ಜನ್ಯ? ಹೌದು, ನಮ್ಮ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶ ಬಿ ವೈ ಗವಾಯಿ ಅವರ ವಿರುದ್ಧವೇ ಚಪ್ಪಲಿ ಎಸೆತದಂಥ ಒಂದು ಕ್ರಮಕ್ಕೆ ವಕೀಲರೊಬ್ಬರು ಮುಂದಾಗಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ? ಭಾರತದ ಸಂವಿಧಾನವನ್ನು ಗೌರವಿಸೋದು ಹೀಗೇನಾ? ಈ ವಿಚಾರವನ್ನು ಖಂಡಿಸಿ ದಲಿತ D S S ದಲಿತ ಸಂಘರ್ಷ ಸಮನ್ವಯ ಸಮಿತಿ ವತಿಯಿಂದ ಪ್ರತಿಭಟನೆಯನ್ನು ನಡೆಸಲಾಗ್ತಾ ಇದೆ ಶಿವಮೊಗ್ಗ ಜಿಲ್ಲಾಧಿಕಾರಿ ಕಚೇರಿ ಮುಂದೆ. ಬನ್ನಿ, ಅವರಿಂದ ಪ್ರತಿಭಟನೆಯ ವಿಚಾರವನ್ನು ಮತ್ತು ಈ ವಿಚಾರವನ್ನು ಯಾವ ರೀತಿ ಅವರನ್ನು ಖಂಡಿಸ್ತಾರೆ ಅನ್ನೋದನ್ನು ಅವರಿಂದನೇ ಕೇಳಿ ತಿಳ್ಕೊಳ್ಳೋಣಂತೆ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಈಗ ಏನು ಗವಾಯಿ ಅವ್ರ ವಿರುದ್ಧ ಚಪ್ಪಲಿ ಎಸೆತ ಮಾಡಿರ್ತಕ್ಕಂತಹ ವಕೀಲನ ವಿರುದ್ಧ ಯಾವ ಥರದ ಕ್ರಮ ಆಗಬೇಕು ಅದು ಮತ್ತು ಈ ಘಟನೆಯನ್ನು ತಾವು ಯಾವ ರೀತಿ ಖಂಡಿಸ್ತೀರಾ?
ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಬಿ ಆರ್ ಗವಾಯಿ ಮೇಲೆ ಸನಾತನ ಧರ್ಮದ ವಕೀಲನೋರ್ವ ಈ ದೇಶದ ಉನ್ನತ ಸ್ಥಾನದಲ್ಲಿ ಇರೋದನ್ನು ಸಹಿಸ್ಕೊಳ್ಳೋಕ್ಕಾಗದೆ ಯಾವುದೋ ಒಂದು ವಿಗ್ರಹದ ಪ್ರಕರಣದ ಉದಾಹರಣೆ ತಗೊಂಡು ಅವನು ಈ ದೇಶದ ದಲಿತರು ದಲಿತರಾಗೇ ಇರಬೇಕು, ಈ ದೇಶದ ಉನ್ನತ ಹುದ್ದೆಗೆ ಬರಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಆ ಗವಾಯಿ ನ್ಯಾಯಮೂರ್ತಿಗಳು ವಿಚಾರಣೆ ಹಂತದಲ್ಲಿ, ಈ ವಿಚಾರಣೆಯು ಇಲಾಖೆ ಹಂತದಲ್ಲಿ ಬರುತ್ತೆ, ಸಂಬಂಧಪಟ್ಟ ಇಲಾಖೆಯಲ್ಲಿ ನೀವು ಬಗೆಹರಿಸ್ಕೊಳ್ಳಿ ಅಂತ ಹೇಳುವಂಥ ಸಂದರ್ಭದಲ್ಲಿ ನೀನು ಸನಾತನ ಧರ್ಮದ ವಿರುದ್ಧವಾಗಿದೆ ಅಂತೇಳಿ ಅವನು ಹಾಕ್ಕೊಂಡಿದ್ದ ಶೂವನ್ನು ತೆಗೆದು ಅವರು ಕೂತಿದ್ದ ಪೀಠದ ಪೀಠದ ಮೇಲೆ ಕೂತಿದ್ದ ಸಂದರ್ಭದಲ್ಲಿ ಶೂವನ್ನು ಅವರ ಮೇಲೆ ಎಸಿತಾನೆ. ಎಸೆದು ಸನಾತನ ಧರ್ಮಕ್ಕೆ ಜೈ ಅಂತೇಳಿ ಜಿ ಧಿಕ್ಕಾರವನ್ನು ಜೈಕಾರವನ್ನು ಕೂಗ್ತಾನೆ. ಈ ಘಟನೆ ನಡೆ ನಡೆದ ನಂತರ ನಮಗೆಲ್ಲ ಆಶ್ಚರ್ಯಕರವಾಗ್ಬಿಡ್ತು. ಏನು ಇದು, ನಾವು ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ಅಡಿಯಲ್ಲಿ ನಾವಿದ್ದೇವೆ, ನಮಗೆ ಸುಸಜ್ಜಿತವಾದ ಬಾಬಾ ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರೂಪಿಸ್ಕೊಂಡಿದ್ದಾರೆ. ಆ ಸಂವಿಧಾನದ ಅಡಿಯಲ್ಲಿ ಅವರು ವಕೀಲರಾಗಿದ್ದಾರೆ. ಈ ದೇಶದ ಎಲ್ಲ ಪ್ರಜೆಗಳು ಸಮಾಧಾನ ಸಂವಿಧಾನದ ಅಡಿಯಲ್ಲಿ ಆಗ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ನಡೀತಿದೆ. ಅಂಥ ಸಂದರ್ಭದಲ್ಲಿ ತಿಳಿದಂಥ ಹಿರಿಯ ವಕೀಲ ಉದ್ದೇಶಪೂರ್ವಕವಾಗಿ ಒಬ್ಬ ದಲಿತ ಮುಖ್ಯ ನ್ಯಾಯಮೂರ್ತಿಗಳಾಗ್ಬಿಟ್ಟ ಅಂತ ಒಂದು ಕಾರಣಕ್ಕೋಸ್ಕರ ಅವನು ಈ ಕೃತ್ಯವನ್ನು ಉದ್ದೇಶಪೂರ್ವಕವಾಗಿ ಎಸೆದಿದ್ದಾನೆ. ಅದು ಈ ಈ ದೇಶದ ಮನು ಸಂಸ್ಕೃತಿ, ಮನುವಾದ ಸಂಸ್ಕೃತಿ, ಆಮೇಲೆ ಸನಾತನ ಧರ್ಮ ಯಾವ ರೀತಿ ದಲಿತರ ಮೇಲೆ ಇನ್ನೂ ದಬ್ಬಾಳಿಕೆ ಮತ್ತು ದಲಿತರು ಇನ್ನೂ ಶೋಷಣೆಯಿಂದ ಹೊರಗೆ ಬರಬಾರ್ದು, ದಲಿತರು ದಲಿತರು ಆರ್ಥಿಕವಾಗಿ ಸಬಲರ ಆಗಬಾರ್ದು ಅನ್ನೋ ಉದ್ದೇಶವಾಗಿ ಅವರು ಈ ಥರವನ್ನು ಕೃತ್ಯವನ್ನು ಎಸಗಿದ್ದಾರೆ ಸರ್. ಅವರು
ಈಗ ಈ ವಕೀಲನ ವಿರುದ್ಧ ಯಾವ ಥರದ ಕ್ರಮ ಆಗಬೇಕು ಅನ್ನೋದು ನಿಮ್ಮ ಬೇಡಿಕೆಯಾಗಿರುತ್ತೆ.
ವಕೀಲನ ಮೇಲೆ ಈಗಾಗಲೇ ಬಾರ್ ಅಸೋಸಿಯೇಷನ್ಗೆ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಬಾರ್ ಅಸೋಸಿಯೇಷನ್ನಿಂದ ಅವ್ರನ್ನ ಕಿತ್ತು ಬಿಸಾಕಿದ್ದಾರೆ. ಆದರೆ ಈ ದೇಶದ ಪ್ರಧಾನಮಂತ್ರಿಗಳು ಈ ವಿಚಾರವಾಗಿ ಮಾಧ್ಯಮದ ಮುಂದೆ ಬಂದು ಸಮರ್ಪಕವಾದ ಉತ್ತರವನ್ನು ಕೊಟ್ಟಿಲ್ಲ. ಅದನ್ನು ಕೂಡ ಖಂಡಿಸ್ತಾ ನಾವು ನಮ್ಮದು ಏನು ಹಕ್ಕೊತ್ತಾಯ ಇದೆ ಅಂದರೆ, ಕರ್ನಾಟಕ ದಲಿತ ಸಮನ್ವಯ ಸಮಿತಿ ವತಿಯಿಂದ ಏನು ಹೀನ ಕೃತ್ಯ ಎಸಗಿದ ವಕೀಲನ ವಿರುದ್ಧ ಕಠಿಣ ಕ್ರಮ, ಅಂದರೆ ಜಮೋಟೋ ಪ್ರಕರಣ ದಾಖಲಾಗಬೇಕು, ಅವನು ಸಾಯೋವರೆಗೂ ಕೂಡ ಜೈಲಲ್ಲೇ ಇರಬೇಕು ಅನ್ನೋದು ನಮ್ಮ ಹಕ್ಕೊತ್ತಾಯ ಸರ್. ಅದು.
ಧನ್ಯವಾದಗಳು. ತಮ್ಮ ಪರಿಚಯನ ಮಾಡ್ಕೊಳ್ಳಿ.
ವಿನೋದ್ ವಿ, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಕರ್ನಾಟಕ ದಲಿತ ಸಮನ್ವಯ ಸಮಿತಿ, ಕರ್ನಾಟಕ ರಾಜ್ಯ.
ಧನ್ಯವಾದಗಳು ಸರ್. ಒಟ್ಟಾರೆ ವೀಕ್ಷಕರೇ, ಏನು ಅಂತ ಹೇಳಿದ್ರೆ, ಎಲ್ಲದಕ್ಕೂ ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗ್ತೀನಿ, ಎಲ್ಲರೂ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳೋ ನಮ್ಮ ದೇಶದ ಪ್ರಧಾನಿಗಳು ಈ ವಿಚಾರದಲ್ಲಿ ಮೌನ ವಹಿಸಿದ್ದು ಯಾಕೆ ಅನ್ನೋ ಪ್ರಶ್ನೆ ಇವರದಾಗಿದೆ. ಇದೇ ಥರ ಪರಿಸ್ಥಿತಿಗಳು ಮುಂದೆ ಮುಂದುವರಿತಾ ಹೋದರೆ ದೇಶ ಯಾವ ಕಡೆಗೆ ಹೋಗುತ್ತೋ ನಮಗಂತೂ ಗೊತ್ತಿಲ್ಲ, ಕಾದು ನೋಡಬೇಕು. ಇನ್ನು ಮುಂದೆ ಆದರೂ ಈ ಕಡೆಗೆ ಗಮನ ಹರಿಸಿ ಇಂಥ ಘಟನೆಗಳು ನಡೆಯದಂತೆ ಸೂಕ್ತ ಕ್ರಮವನ್ನು, ಕಾನೂನಾತ್ಮಕ ಕ್ರಮಗಳನ್ನು ತಗೋಬೇಕು ಅನ್ನೋದು F7News ಕೂಗು ಕೂಡ ಆಗಿದೆ. ನಾನು D P Arvind, F seven news, Shivamogga.